ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಮೇಷರಾಶಿಯವರಿಗೆ 2025ರ ಆಗಸ್ಟ್ ತಿಂಗಳಿನಲ್ಲಿ ಯಾವೆಲ್ಲ ಫಲಗಳಿವೆ ಮತ್ತು ಇವರ ಜೀವನ ಹೇಗಿರಲಿದೆ ಅಂತ ಸಂಪೂರ್ಣವಾಗಿ ಮೇಷರಾಶಿಯವರ ಭವಿಷ್ಯವನ್ನು ತಿಳಿಸ್ಕೊಡ್ತೇವೆ. ಹಣಕಾಸಿನಲ್ಲಿ ಆಗಸ್ಟ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಯಾವ ಥರ ಇರಲಿದೆ ಮತ್ತು ಆರೋಗ್ಯ ವಿಚಾರದಲ್ಲಿ ಯಾವ ಥರ ಇರುತ್ತೆ ಹಾಗೂ ಕೆಲಸದ ಕಾರ್ಯಗಳಲ್ಲಿ ಯಾವ ಥರ ಘಟನೆಗಳು ನಡೆಯುತ್ತೆ ಅಂತ ಈ ವಿಡಿಯೋದಲ್ಲಿ ಪಕ್ಕ ತಿಳಿಸ್ಕೊಡ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಮಹಾಶಿವನ ಆಶೀರ್ವಾದ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಮೇಷರಾಶಿ ಮೇಷ ಲಗ್ನದಲ್ಲಿರುವವರಿಗೆ ಬುಧ ಮತ್ತು ಚಂದ್ರ ಇರುವಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರುವಂಥ ಆಸ್ಥಾನ ಮಹತ್ತರವಾಗಿದ್ದು ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನದಾಗಿ ಯಶಸ್ಸನ್ನು ಪಡೆಯುತ್ತೀರಿ. ನೀವೇನಾದರೂ ಯಾವುದೇ ಕೆಲಸ ಅಥವಾ ಯಾವುದೇ ಕಾರ್ಯವನ್ನು ಪ್ರಾರಂಭ ಮಾಡಬೇಕಂದ್ರೆ ನಿಮ್ಮ ಸ್ವಂತ ಆಲೋಚನೆಯನ್ನು ಉಪಯೋಗಿಸಿ. ಯಾಕೆಂದರೆ ಪ್ರತಿಯೊಂದು ವಿಷಯದಲ್ಲಿ ನಿಮಗೆ ಅಭಿವೃದ್ಧಿ ಆಗುವ ಯೋಗ ಕೂಡಿ ಬರಲಿದೆ. ಏನೇ ಒಂದು ಮಾಡಿದ್ರೂ ಕೂಡ ಅರ್ಥೈಸ್ಕೊಂಡು ಅರ್ಥಪೂರ್ಣವಾಗಿ ಮಾಡಬೇಕು. ಇದರಿಂದ ನಿಮಗೆ ತುಂಬ ಒಳ್ಳೆಯದು. ಮತ್ತು ಏನೇ ಕೆಲಸ ಮಾಡಿದರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ವರ್ತಿಸಬೇಕು. ನಿಮ್ಮ ಮನೆ ದೇವರನ್ನ ಅಥವಾ ನಿಮ್ಮ ಊರಿನ ಗ್ರಾಮ ದೇವತೆಯನ್ನು ನೆನೆಸ್ಕೊಂಡು ಮನಸ್ಸಲ್ಲಿ ಹಿರಿಯರ ಆಶೀರ್ವಾದ ಅಥವಾ ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದು ಮುನ್ನಡೆದರೆ ನಿಮಗೆ ತುಂಬ ಅಭಿವೃದ್ಧಿ ಆಗುವ ಯೋಗ ಕೂಡಿ ಬರಲಿದೆ. ಏನೇ ಮಾಡಿದ್ರೂ ಸಹ ಒಳ್ಳೆಯ ಮನಸ್ಸಿಂದ ಮಾಡಿ, ಅದರ ಫಲಗಳನ್ನು ನೀವು ಪಡೆಯುತ್ತೀರಾ. ನೀವು ಮಾಡುವಂಥ ವ್ಯವಹಾರ ಅಥವಾ ವ್ಯಾಪಾರದಲ್ಲಿ ಸ್ವಲ್ಪ ಸಮಾಧಾನವಾಗಿರಿ ಮತ್ತು ಹಿರಿಯರ ಮತ್ತು ಕುಟುಂಬದ ಸದಸ್ಯರ ಮಾರ್ಗದರ್ಶನ ಪಡೆದರೆ ಅಥವಾ ಸಲಹೆಯನ್ನು ಪಡೆದರೆ ನಿಮ್ಮ ಕೆಲಸದ ಕಾರ್ಯಗಳು ಇನ್ನಷ್ಟು ಉತ್ತಮವಾಗಿ ಸಾಗುತ್ತೆ. ಶುಕ್ರನ ಅನುಗ್ರಹದಿಂದ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸಿಕೊಳ್ತೀರಾ. ಇದರಿಂದ ವ್ಯಾಪಾರ ವ್ಯವಹಾರದಲ್ಲಿ ವೃದ್ಧಿಯನ್ನು ಪಡ್ಕೊಂಡು ಮನಸ್ಸಲ್ಲಿರುವಂಥ ದ್ವಂದ್ವಗಳನ್ನು, ಚಿಂತೆಗಳನ್ನು ದೂರ ಮಾಡ್ಕೊಳ್ತೀರಾ. ಯಾವುದಾದರೂ ವೃಕ್ಷ ಇರುವ ದೇವಸ್ಥಾನದಲ್ಲಿ, ಅಂದರೆ ಮರ ಇರುವ ದೇವಸ್ಥಾನದಲ್ಲಿ ಹೋಗಿ ಆ ಮರದ ಕೆಳಗಡೆ ದೀಪ ಹಚ್ಚಿ 108 ದೀಪ ಇಲ್ಲಾಂದರೆ 1000 ಬತ್ತಿಗಳನ್ನು ಅಂಟಿಸಿದರೆ ನಿಮ್ಮ ಎಲ್ಲ ಕೆಲಸಗಳು, ಎಲ್ಲ ಕಾರ್ಯಗಳು ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ಕೋರ್ಟ್ ಕಚೇರಿಗಳಲ್ಲಿ ತುಂಬ ಯಶಸ್ಸು, ತುಂಬ ಉತ್ತಮವಾಗಿ ತುಂಬ ಲಾಭವನ್ನು ಪಡೆಯುತ್ತೀರಾ. ನಿಮ್ಮ ಕೆಲಸದ ಸ್ಥಳಗಳಲ್ಲಿ ಅಥವಾ ವ್ಯಾಪಾರ ಸ್ಥಳಗಳಲ್ಲಿ ಅಥವಾ ಉದ್ಯೋಗ ಸ್ಥಳಗಳಲ್ಲಿ ನೀವು ಎಲ್ಲಾದ್ರೂ ಹೊರಟಿದ್ರೆ ಅಲ್ಲಿ ಸ್ವಲ್ಪ ಕಿರಿಕಿರಿ ಉಂಟಾಗಬಹುದು. ಆ ಕಿರಿಕಿರಿ ಅಂದರೆ ನಿಮ್ಮ ಮಾನಸಿಕ ಕಿರಿಕಿರಿ ಆಗಿರ್ಬೋದು ಅಥವಾ ಯಾವುದರ ಒಂದು ವಿಷಯದ ಬಗ್ಗೆ ಕಿರಿಕಿರಿ ಆಗಿರ್ಬೋದು. ಅದನ್ನು ಯಾರ ಹತ್ರನಾದರೂ ಹೇಳ್ಕೊಳ್ಳಿ. ಹೇಳ್ಕೊಂಡ್ರೆ ತಾನೇ ಆಗೋರು ಆಗೋದು. ಇತ್ತಾಗ ಹಂಚ್ಕೊಳ್ಳೋಕ್ಕಾಗಲ್ಲ, ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಒಳಗಡೆ ಇರೋದು ಹೊರಗಡೆ ಬಂದರೆ ತಾನೇ ಎಲ್ರಿಗೂ ಅರ್ಥ ಆಗೋದು ಅಥವಾ ನಿಮ್ಮ ಸಮಸ್ಯೆ ಏನಂತ ತಿಳಿಯೋದು. ಹಾಗಾಗಿ ನಿಮ್ಮ ಮನಸ್ಸಲ್ಲಿರೋದನ್ನು ಯಾರ ಹತ್ರನಾದರೂ ಹೇಳ್ಕೊಳ್ಳಿ. ಅದರಿಂದ ನಿಮ್ಮ ಮನಸ್ಸು ತುಂಬ ಹಗುರವಾಗುತ್ತೆ. ನೀವು ಏನೇ ಕೆಲಸ ಮಾಡಿದ್ರು ಕೂಡ ಲಾಭವನ್ನು ಪಡೆಯೋಕ್ಕೆ ಅನುಕೂಲವಾಗುತ್ತೆ. ಗುರು ಮತ್ತು ಚಂದ್ರ ಇರುವಂಥ ಆಸ್ಥಾನ ಚೆನ್ನಾಗಿರುವುದರಿಂದ ಯಾವುದಕ್ಕೂ ಅಂಜಬೇಕಾಗಿಲ್ಲ, ಯಾವುದಕ್ಕೂ ಭಯ ಪಡಬೇಕಾಗಿಲ್ಲ. ಭಗವಂತನ ಆಶೀರ್ವಾದದಿಂದ ಎಲ್ಲವೂ ಸರಿಯಾಗಿ ನಡೆಯುತ್ತೆ. ಮತ್ತು ನಿಮ್ಮ ಮನೆ ದೇವರನ್ನು ಪ್ರಾರ್ಥಿಸಿಕೊಳ್ಳಿ, ಗುರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇದರಿಂದ ನಿಮ್ಮ ಜೀವನದಲ್ಲಿ ಇನ್ನಷ್ಟು ಉತ್ತಮವಾದ ಬದಲಾವಣೆಗಳನ್ನು ಕಾಣ್ತೀರಾ. ಭಗವಂತನ ಆಶೀರ್ವಾದ ಇರುವುದರಿಂದ ಏನೇ ಮಾಡಿದ್ರೂ ಸಹ ಸ್ವಂತ ಆಲೋಚನೆ ಅಥವಾ ಸರಿಯಾದ ಮಾರ್ಗ, ಸರಿಯಾದ ಆಲೋಚನೆ ಮಾಡಿ ಮುಂದೆ ನಡೆಯಿರಿ. ಇದರಿಂದ ಉತ್ತಮವಾಗಿ ನಿಮ್ಮ ಜೀವನ ಸಾಗುತ್ತೆ. ವ್ಯಾಪಾರ ವ್ಯವಹಾರ ಇನ್ನಷ್ಟು ಅಭಿವೃದ್ಧಿ ಆಗಬೇಕು ಅಥವಾ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬೇಕಂದ್ರೆ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ತುಂಬ ಮುಖ್ಯ. ಯಾರಾದರೂ ಪರವಾಗಿಲ್ಲ, ಗುರು ಹಿರಿಯರು ಅಥವಾ ದೊಡ್ಡವರು ಅಥವಾ ಮನೆಯ ಸದಸ್ಯರು ಯಾರಾದರೂ ಸ್ವಲ್ಪ ಅವರಿಂದ ಒಂದಿಷ್ಟು ಉಪದೇಶಗಳನ್ನು ಪಡೆದುಕೊಂಡು ಮುನ್ನಡೆದರೆ ನೀವು ಯಶಸ್ಸು ಖಂಡಿತ. ಆಗಸ್ಟ್ ತಿಂಗಳಿನಲ್ಲಿ ಬಂದಿರತಕ್ಕಂಥ ಸಮಸ್ಯೆಗಳು ಅದು ದೊಡ್ಡ ಸಮಸ್ಯೆ ಅಲ್ಲ, ಅದಕ್ಕೆ ಯಾವುದಾದ್ರೂ ಒಂದು ಪರಿಹಾರ ಇದ್ದೇ ಇರುತ್ತೆ, ಸಿಕ್ಕೇ ಸಿಗುತ್ತೆ ನಿಮಗೆ. ನಿಮ್ಮ ಹಣಕಾಸಿನಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅನಗತ್ಯ ಖರ್ಚುಗಳನ್ನು ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ಹಣ ಐತೆಂದು ಖರ್ಚು ಮಾಡಿದರೆ ನೀವು ಮುಂದೆ ತುಂಬ ಪಶ್ಚಾತ್ತಾಪವನ್ನು ಪಡ್ತೀರಾ. ಆರಂಭಿಕ ಹಂತದಲ್ಲಿ ಸ್ವಲ್ಪ ಅಡೆತಡೆಗಳು ಅಥವಾ ಅಡಚಣೆಗಳು ಬರುತ್ತೆ, ಆದರೆ ಧೈರ್ಯದಿಂದ ಅದನ್ನು ಫೇಸ್ ಮಾಡಿ. ಇದರಿಂದ ನಿಮಗೆ ತುಂಬ ಒಳ್ಳೆಯದು. ಮುಂದೆ ತುಂಬ ಖಂಡಿತ ಯಶಸ್ಸನ್ನು, ಹೆಚ್ಚಿನ ಯಶಸ್ಸನ್ನು ಪಡೆಯುತ್ತೀರಾ. ಯಾವುದಕ್ಕೂ ಅಂಜೋದು ಬೇಡ, ಭಯ ಪಡೋದು ಬೇಡ. ಭಗವಂತನ ಕೃಪೆ ಇದೆ, ನಿಮಗೆ ಖಂಡಿತ ಸಿದ್ಧಿಯಾಗುತ್ತೆ. ಒಳ್ಳೆಯ ಶುಭ ಫಲಗಳು ಸಿಕ್ಕೇ ಸಿಗುತ್ತೆ. ಇನ್ನು ನೀವು ಮಾಡುವಂಥ ಕೆಲಸದಲ್ಲಿ ಏನಾದರೂ ಬದಲಾವಣೆ ತರಬೇಕಂದ್ರೆ ಗುರು ಹಿರಿಯರ ಆಶೀರ್ವಾದವನ್ನೇ ತೆಗೆದುಕೊಳ್ಳಿ, ಅವರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. ಜೊತೆಗೆ ಲಕ್ಷ್ಮೀ ನರಸಿಂಹರ ದೇವಸ್ಥಾನದಲ್ಲಿ ಅಥವಾ ಅವರ ಫೋಟೋ ಇದ್ದರೆ ಅವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ. ಎಂಥ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಮಂಜಿನ ರೀತಿಯಲ್ಲಿ ಕರಗಿ ಹೋಗುತ್ತೆ. ಇದರಿಂದ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಂಡಂಗಾಗುತ್ತೆ, ನಿಮ್ಮ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಂಡಂಗಾಗುತ್ತೆ. ನೀವು ಮಾಡುವಂಥ ವೃತ್ತಿ ಇನ್ನಷ್ಟು ಬಲಪ್ರದವಾಗುತ್ತೆ, ವೃತ್ತಿಯನ್ನು ಅಭಿವೃದ್ಧಿ ಪಡಿಸ್ಕೊಂಡಂಗಾಗುತ್ತೆ. ಹತ್ತು ಹಲವಾರು ವಿಶೇಷಗಳನ್ನು ಚಿಂತನೆ ಮಾಡಬೇಕು, ಹೊಸ ಹೊಸ ವಿಷಯಗಳ ಬಗ್ಗೆ ಚಿಂತನೆ ಮಾಡ್ತಾ ಇರಬೇಕು. ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಕೂಡ ಗುರುವಿನ ಅನುಗ್ರಹ ಬೇಕು ಹಾಗೂ ಗುರು ಶನೇಶ್ವರನ ಆಶೀರ್ವಾದ ಬೇಕು. ಗುರು ಶನೇಶ್ವರ ಆಶೀರ್ವಾದ ಇದ್ದರೆ ಇವತ್ತಿನ ಕಾರ್ಯ ಕೆಲಸಗಳನ್ನು ಸಿದ್ಧಪಡಿಸ್ಕೊಂಡಂಗಾಗುತ್ತೆ. ನೀವು ಕೆಲವೊಂದು ಕೆಲಸ ಕಾರ್ಯಗಳನ್ನು ಅಭಿವೃದ್ಧಿ ಮಾಡ್ಕೊಬೇಕು ಅಥವಾ ಇನ್ನಷ್ಟು ವಿಸ್ತರಿಸಬೇಕು, ನಿಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ತುಂಬ ಆಲೋಚನೆಯನ್ನು ಮಾಡ್ತೀರಾ. ಆದರೆ ಈಗಿರುವಂಥ ಶನಿಯ ಆಸ್ಥಾನ ಚೆನ್ನಾಗಿಲ್ದಿರೋ ಕಾರಣ ನೀವು ಸ್ವಲ್ಪ ನಿಧಾನಗತಿಯಲ್ಲಿ ಸಾಗ್ತೀರಾ. ಆದರೆ ಒಂದು ಮಾತ್ರ ನೆನಪಿಟ್ಕೊಳ್ಳಿ, ಯಾವುದೇ ಸಮಸ್ಯೆ ಬಂದರೂ, ಎಷ್ಟೇ ಸಮಸ್ಯೆ ಬಂದರೂ, ಯಾವ ಥರನೂ ಕಷ್ಟ ಬಂದರೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀನು ನಮ್ಮ ಜೊತೆಗಿರು, ಎಲ್ಲ ಕೆಲಸ ಕಾರ್ಯಗಳನ್ನು ನೀನೇ ನಡೆಸು ಅಂತ ದೇವರ ಮೇಲೆ ಭಾರ ಹಾಕಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುನ್ನಡೆಸಿ, ತುಂಬ ಒಳ್ಳೆಯದಾಗುತ್ತೆ. ಅವರ ಆಶೀರ್ವಾದದಿಂದಿದ್ದರೆ ಖಂಡಿತವಾಗೂ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡಿಕೊಳ್ಬಹುದು. ಇನ್ನು ಹೆಣ್ಮಕ್ಳು ವಿಶೇಷವಾಗಿ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಅಥವಾ ಯಾರ ಹತ್ರನೂ ಮಾತಾಡಬೇಕಂದ್ರೆ ಸ್ವಲ್ಪ ಜೋಪಾನವಾಗಿ ಮಾತನಾಡಬೇಕು. ಅವಸರ ಬೇಡ, ಅವಸರವೇ ಅಪಾಯ. ಶುಕ್ರನ ಆಸ್ಥಾನ ಚೆನ್ನಾಗಿರುವುದರಿಂದ ವರ್ಚಸ್ಸು, ತೇಜಸ್ಸು ಎಲ್ಲವೂ ಚೆನ್ನಾಗಿರುತ್ತೆ. ಮತ್ತು ವಿದ್ಯಾರ್ಥಿಗಳು ನಿಮ್ಮ ಓದಿನ ಕಡೆ ಸ್ವಲ್ಪ ಗಮನವನ್ನು ಹರಿಸಿ, ಯಾಕೆಂದರೆ ನಿಮ್ಮ ಮನಸ್ಸು ಚಂಚಲತೆಯಿಂದ ಇರುತ್ತೆ. ಹೇಗೆ ಅಂದರೆ ಯಾವುದು ಬೇಡವೋ ಅಥವಾ ಯಾವುದು ಸಮಸ್ಯೆ ಆಗುತ್ತೋ, ಯಾವುದು ತೊಂದರೆ ಆಗುತ್ತೋ ಅದರ ಕಡೆ ನಿಮ್ಮ ಗಮನ ಜಾಸ್ತಿ ಹರಿಸ್ತೀರಾ. ಅದನ್ನು ಬಿಟ್ಬಿಟ್ಟು ಒಳ್ಳೆಯದ್ರ ಕಡೆಗೆ ಗಮನ ಹರಿಸಿ. ನಿಮ್ಮ ಕುಲದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಇದರಿಂದ ಖಂಡಿತ ಒಳ್ಳೆಯದಾಗುತ್ತೆ. ನೀವು ಮಾಡುವಂಥ ಕಾಯಕ ಕೆಲಸದಲ್ಲಿ ಅಧಿಕವಾದಂಥ ಲಾಭ ನಿಮಗೆ ಸಿಗಬೇಕಾದ್ರೆ ಮೊದಲು ನೀವು ಮಾಡಬೇಕಾಗಿರೋದು ಒಂದು ಹಸಿರು ಬಟ್ಟೆಯನ್ನು ತೆಗೆದುಕೊಳ್ಳಿ. ಒಂದು ಹಸಿರು ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡು ಅದರಲ್ಲಿ ಹೆಸರು ಕಾಳುಗಳನ್ನು ಗಂಟು ಕಟ್ಟಿ ಅದರ ಮೇಲೆ 21 ಗರಿಕೆಯನ್ನು ಹಾಕಿ ಅದನ್ನು ವಿಷ್ಣು ದೇವರ ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಮತ್ತಷ್ಟು ಲಾಭವನ್ನು ಗಳಿಸ್ತೀರ ಮತ್ತು ತುಂಬ ಅನೇಕ ವಿಷಯಗಳಲ್ಲಿ ಯಶಸ್ಸನ್ನು ಸಾಧಿಸ್ತೀರಿ. ನೋಡಿದ್ರಲ್ಲ ಸ್ನೇಹಿತರೆ, ಮೇಷರಾಶಿಯವರ ಆಗಸ್ಟ್ ತಿಂಗಳಿನಲ್ಲಿ ಏನೆಲ್ಲ ಫಲಗಳಿವೆ ಮತ್ತು ಯಾವ ಥರ ವಿಚಾರಗಳನ್ನು ಮುನ್ನೆಚ್ಚರಿಕೆ ತಗೊಳ್ಬೇಕಂತ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದೇವೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ಮೇಷರಾಶಿಯವರಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ಅವರಿಗೂ ಈ ಮಾಹಿತಿ ತಿಳಿಯುತ್ತದೆ. ಧನ್ಯವಾದ.